ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಬೀದರ್ ಜಿಲ್ಲಾ ಪ್ರತಿನಿಧಿ ಸ್ಥಾನಕ್ಕೆ ಏಪ್ರಿಲ್ 13ರಂದು ನಡೆದ ಚುನಾವಣೆಯಲ್ಲಿ ಬೀದರ್ ಜಿಲ್ಲೆಯ ಹುಮ್ನಾಬಾದ್ನ ವೆಂಕಟೇಶ್ ಕುಲಕರ್ಣಿ ಅವರು ಪ್ರಚಂಡ ಬಹುಮತದಿಂದ ಆಯ್ಕೆಯಾಗಿದ್ದಾರೆ. ಅವರಿಗೆ ಬೀದರ್ನ ಗುರುರಾಜ ಸೇವಾ ಸಂಘದ ಅಧ್ಯಕ್ಷ ಸುಧಾಕರ್ ಪಾಟೀಲ್ ಮತ್ತು ಇತರೆ ಮುಖಂಡರುಗಳು, ಸಮಾಜದ ಬಾಂಧವರು ಅವರಿಗೆ ಸ್ವಾಗತಿಸಿ ಸನ್ಮಾನಿಸಿ ಗೌರವಿಸಿದರು. ಬೀದರ್ ನಗರದ ಶ್ರೀ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ರಘುನಾಥರಾವ್ ಕುಲಕರ್ಣಿ, ಭೀಮಸೇನರಾವ್ ಕನ್ಯಾಳ, ರಾಘವೇಂದ್ರ ಕುಲಕರ್ಣಿ, ರಾಜೇಶ್ ಕುಲಕರ್ಣಿ, ಸಿಎಂಸಿಯ ಮಾಜಿ ಸದಸ್ಯ ಮನೋಹರ್ ದಂಡೆ, ಅರವಿಂದ್ ಕುಲಕರ್ಣಿ, ಬೀದರ್ ಎಕ್ಸ್ಪ್ರೆಸ್ನ ಮತ್ತು ಶ್ರೀಗಿರಿ ಕರ್ನಾಟಕ ಪತ್ರಿಕೆಯ ಸಂಪಾದಕ ಸುನಿಲ್ ಕುಮಾರ್ ಕುಲಕರ್ಣಿ ಮರ್ಕುಂದ, ಸುನಿಲ್ ಕುಲಕರ್ಣಿ, MG Deshpande, Ramarao ಚೆಂಬಳ್ಳಿಕರ್, ರಾಮರಾವ್ ಕುಲಕರ್ಣಿ, ಚಂದ್ರಕಾಂತ್ ಕುಲಕರ್ಣಿ, ಕಲ್ಯಾಣರಾವ್ ಗೋಟೇಕರ್, ಅನಿಲ್ ಚಿಕ್ಕಮುನ್ನೂರ್, ಗಣಪತರಾವ್ ಕುಲಕರ್ಣಿ, ರಾಮರಾವ್ ಕುಲಕರ್ಣಿ, ಪ್ರಮೋದ್ ಕುಲಕರ್ಣಿ, ಸುನಿಲ್ ಕುಲಕರ್ಣಿ, ಶಾಂಭವಿ ಕುಲಕರ್ಣಿ, ರಮೇಶ್ ಕುಲಕರ್ಣಿ ಅವರುಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರಿಗೆ ಶುಭ ಕೋರಿದರು. ಕಾರ್ಯಕ್ರಮದಲ್ಲಿ ಗುರುರಾಜ ಸೇವಾ ಸಂಘದ ಅಧ್ಯಕ್ಷ ಸುಧಾಕರ್ ಪಾಟೀಲ್ ಅವರು ಮಾತನಾಡಿ ಅವರಿಗೆ ಶುಭ ಕೋರಿದರು. ಸಮಾಜದ ಕೆಲಸ ಮಾಡಬೇಕೆಂದು ಅವರಲ್ಲಿ ಕೋರಿದರು. ನೂತನ ಜಿಲ್ಲಾ ಪ್ರತಿನಿಧಿ ವೆಂಕಟೇಶ್ ಕುಲಕರ್ಣಿ ಹುಮ್ನಾಬಾದ್ ಅವರು ಮಾತನಾಡಿ, ಬ್ರಾಹ್ಮಣ ಸಮಾಜದ ಅಭಿವೃದ್ಧಿಗಾಗಿ ಶ್ರಮಿಸುವೆ. ಬ್ರಾಹ್ಮಣ ಸಮಾಜಕ್ಕೆ ಬ್ರಾಹ್ಮಣ ಅಭಿವೃದ್ಧಿ ನಿಗಮದಿಂದ ಮತ್ತು ಸರ್ಕಾರದಿಂದ ಸಿಗುವ ಸಕಲ ಸವಲತ್ತುಗಳನ್ನು ಕೊಡಿಸುವೆ. ತಮ್ಮೆಲ್ಲರ ಸಹಕಾರ ಸಲಹೆಗಳು ಜೊತೆಗಿರಬೇಕೆಂದು ಮನವಿ ಮಾಡಿದರು. ಜೊತೆಗೇ ಶ್ರೀ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಸುಧೀಂದ್ರ ಕುಲಕರ್ಣಿ, ಶಿವಕುಮಾರ್ ಕುಲಕರ್ಣಿ, ಸಿಎಂಸಿ ಮಾಜಿ ಸದಸ್ಯ ಮನೋಹರ್ ದಂಡೆ, ಶ್ರೀಕಾಂತ್ ಕುಲಕರ್ಣಿ, ದಿನಕರ್ ಕುಲಕರ್ಣಿ, ರಾಜ್ಕುಮಾರ್ ಕುಲಕರ್ಣಿ, ಭೀಮರಾವ್ ಕುಲಕರ್ಣಿ, ರಮೇಶ್ ಕುಲಕರ್ಣಿ, ಸದಾನಂದ ಜೋಶಿ, ಬೀದರ್ ಎಕ್ಸ್ಪ್ರೆಸ್ನ ವ್ಯವಸ್ಥಾಪಕ ಸಂಪಾದಕ, ಶ್ರೀಗಿರಿ ಕರ್ನಾಟಕ ಪತ್ರಿಕೆಯ ಸಂಪಾದಕ ಸುನಿಲ್ ಕುಲಕರ್ಣಿ, ಅನಿಲ್ ಕುಲಕರ್ಣಿ, ಕೃಷ್ಣ ಕುಲಕರ್ಣಿ ರವರುಗಳು ನೂತನ ಜಿಲ್ಲಾ ಪ್ರತಿನಿಧಿ ವೆಂಕಟೇಶ್ ಕುಲಕರ್ಣಿ ಅವರಿಗೆ ಶಾಲು ಹೊದಿಸಿ ಸನ್ಮಾನಿಸಿ ಗೌರವಿಸಿದರು. ಶ್ರೀಮಠದಿಂದಲೂ ಆತ್ಮೀಯವಾದಂತಹ ಸನ್ಮಾನ ಆಶೀರ್ವಾದ ನೀಡಲಾಯಿತು. ಇದೇ ಸ್ಥಾನಕ್ಕೆ ಸ್ಪರ್ಧಿಸಿರುವ ಬೀದರಿನ ವೆಂಕಟೇಶ್ ಮೋರ್ಖಂಡಿ ಅವರು ಸೋಲನ್ನಪ್ಪಿದ್ದಾರೆ. ಬೀದರ್ ಜಿಲ್ಲೆಯ ಬ್ರಾಹ್ಮಣ ಸಮಾಜದ ಸದಸ್ಯತ್ವದ ಸಂಖ್ಯೆ ಹೆಚ್ಚಳ ಮಾಡುವುದಾಗಿ ನೂತನ ಅಧ್ಯಕ್ಷರು ಭರವಸೆ ನೀಡಿದರು. ಅದಕ್ಕೆ ಎಲ್ಲರೂ ಸಹಮತಿ ವ್ಯಕ್ತಪಡಿಸಿದ್ದಾರೆ.
भार्गवी वारुणि विद्या परमे व्योमन् प्रतिष्ठितः य एवं वेद प्रतितिष्ठति अन्नवानन्नादो भवति महान् भवति प्रजया पशुभिः भवत्यशेन महान् कीर्त्याम्।
ಪ್ರಭು.
ಬಹಳ ಸಂತೋಷ ಆಯ್ತು ಅಂತ. ಶ್ರೀರ್ವರ್ಚಸ್ವಮಾವಿಷ್ಯಮಾರೋಗ್ಯಮಾವೀಧಾಚ್ಛೋಭಮಾನಂ ಮಹೀಯಸೇ ಧನಂ ಧಾನ್ಯಂ ಪಶುಂ ಬಹುಪುತ್ರಲಾಭಂ ಶತಸಂವತ್ಸರಂ ದೀರ್ಘಮಾಯುಃ.
ಎಲ್ಲರ ಸಹಯೋಗದಿಂದ ಗೆದ್ದೀನಿ.
ಮತದಿಂದ ಗೆದ್ದು ಒಂದು ಸಾಧನೆಯನ್ನು ಮಾಡಿದ್ದಾರೆ. ಅವರು ಬ್ರಾಹ್ಮಣ ಸಮಾಜದ ಸಲುವಾಗಿ ಒಳ್ಳೆಯ ಕೆಲಸ ಮಾಡಿ ಮುಂದೆ ಕೂಡ ಎಲ್ಲ ನಿಮ್ಮ ಸುಖ ದುಃಖದಲ್ಲಿ ಅವರು ಇರ್ತಾರೆ. ಬ್ರಾಹ್ಮಣ ಸಮಾಜ ಒಂದು ಭಾಳ ಬ್ಯಾಕ್ವರ್ಡ್ ಸಮಾಜ ಇದೆ. ಅದ್ರ ಸಲುವಾಗಿ ನಮ್ಮ ಬ್ರಾಹ್ಮಣ ಸಮಾಜ ಏಳಿಗೆಗಾಗಿ ತಾವು ಏನೇನು ಮಾಡ್ಸೋಕ್ಕಾಗ್ತೀರಿ, ಏನೇನು
ಯೋಜನೆಗಳನ್ನು ಹಾಕಿಕೊಂಡು ಮಾಡಿಕೊಡ್ತೇವೆ.
ಮಾಡಿಕೊಡ್ಬೇಕಂತಂದೇಳಿ ನನ್ನ ತಮ್ಮಲ್ಲಿ ಅನಿಸಿಕೆ ಇದೆ. ಅದೇ ರೀತಿ ಬ್ರಾಹ್ಮಣ ಸಮಾಜದ ಬೀದರ್ ಡಿಸ್ಟಿಕ್ಕಿನ ಎಲ್ಲ ಸಮಾಜದವರಿಗೆ ತಾವು ಪ್ರತಿ ತಿಂಗಳ, ಪ್ರತಿ 6 ತಿಂಗಳ ಒಂದು ಮೀಟಿಂಗ್ ಇಟ್ಟು ಅವರ ಸುಖ ದುಃಖದಲ್ಲಿ ಇದು ಮಾಡಬೇಕು. ಅದೇ ರೀತಿ ಮೆಂಬರ್ಶಿಪ್ ಮಾಡಬೇಕು. ಬ್ರಾಹ್ಮಣ ಸಮಾಜ ಏಳಿಗೆಗಾಗಿ ಸಂಘಟನೆ ಮಾಡಬೇಕು. ಆಗ ಮಾತ್ರ ನಮ್ಮ ಬ್ರಾಹ್ಮಣ ಸಮಾಜ ಏನಿದೆ ಅಂತ ಗೊತ್ತಾಗ್ತದೆ. ಇವತ್ತು ಬ್ರಾಹ್ಮಣದ ಸ್ಟೇಟ್ ಸೆನ್ಸಸ್ ಆಗಿದೆ, ಎಷ್ಟು ಆಗಿದೆ ಗೊತ್ತಾ? 48 ಲಕ್ಷ. ಅದಕ್ಕೆ ನಮ್ಮದು ಬ್ರಾಹ್ಮಣ ಸಮಾಜ ಬ್ಯಾಕ್ವರ್ಡ್ದಲ್ಲಿ ಇದ್ದರು ಬ್ಯಾಕ್ವರ್ಡ್ದಾಗ ಇಟ್ಟಿಲ್ಲ ಸರ್ಕಾರ.
ಅಷ್ಟು ಅವ್ರಿಗೆ ಹೆಲ್ಪ್ ಮಾಡಿ ಅವರು ಸಹ ನಮ್ಮ ಸಮಾನ ತರಬೇಕು, ಅವ್ರಿಗೆ ಬೇಕಾದಂಥ ನ್ಯಾಯವನ್ನು ಒದಗಿಸ್ಕೊಡ್ಬೇಕು. ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ ಎಲ್ಲ ಅನುಭವ, ಅವನು ಇವು ಅನುದಾನ ಏನು ಬರ್ತಾವೋ ನಮ್ಮ ಸಲುವಾಗಿ ಅವೆಲ್ಲ ಮಾಡ್ಲಿಕ್ಕೆ ನೀವು ಪ್ರಯತ್ನ ಮಾಡಬೇಕು. ಆದಷ್ಟು ಮಟ್ಟಿಗೆ ನಾವು ಹೋದ ಬಾಡಿ ವಿಷಯದಲ್ಲಿ ಮಾತಾಡುವುದಿಲ್ಲ. ಆದರೆ ತಾವು ಸಹ ಬಂದು ಇಮಿಡಿಯೇಟ್ ಆಗಿ ಜಿಲ್ಲಾ ಕಮಿಟಿಯನ್ನು ಏರ್ಪಾಟು ಮಾಡಿ, ತಾಲೂಕಾ ಲೆವೆಲ್ ಏರ್ಪಾಟು ಮಾಡಿ, ಎಲ್ಲ ಪ್ರತಿಯೊಂದು ಕಮಿಟಿಗಳು ಮಾಡಿದಾಗ ಮಾತ್ರನೇ ನಮ್ಮ ಸಂಘಟನೆ ಚೆನ್ನಾಗಿರುತ್ತೆ. ಮತ್ತು ಅದೇ ಪ್ರಕಾರ ನಾವು ಸಂಘಟನೆ ಮಾಡಬೇಕಾಗ್ತದೆ. ನೀವೆಲ್ಲ ಮುಂದಾಗಿ ಆ ಸಂಘಟನೆ ಮಾಡ್ತೀರಿ ಅಂತ ಕೇಳಿಕೊಂಡು ಮತ್ತೊಮ್ಮೆ ನಿಮ್ಗೆ ಹೃತ್ಪೂರ್ವಕ ಧನ್ಯವಾದಗಳು ಹಾಗೂ ಅಭಿನಂದನೆ ತಿಳಿಸ್ತಾ ಒಂದೆರಡು ಮಾತು ಮುಗಿಸ್ತಾ ಇದ್ದೀನಿ. ಮತ್ತು ಇದೇ ಆಗಿ ತಮ್ಮ ಆಶ್ವಾಸನವನ್ನು ನಮಗೆ ಇಲ್ಲಿ ತಮ್ಮ ಮುಖದಿಂದ ಒಂದೆರಡು ಮಾತಾಡಿ.
ಈ ಸ್ಥಾನಕ್ಕೆ ರಾಯರ ಅನುಗ್ರಹದಿಂದ ಇವತ್ತು ನಾ ಜಯ ಗೆಲ್ಲಿಸ್ತೀನಿ. ಮುಂದೆನೂ ಎಲ್ಲ ರೀತಿ ನೀವು ಆರ್ಡರ್ ಮಾಡ್ಬೇಕು ಸರ್ ನಮ್ಗೆ.
ಓಕೆ, ನಾ ರೆಡಿ. ಇನ್ನು ಹಿಂಗೆ ಇರ್ತೀನಿ ನಾನು.
ಎಲ್ಲರೂ ಯಾವುದೇ ವಿಚಾರಗಳು ನಮ್ಗೆ ಹೇಳಿದ್ರೆ ನಾವು ಸಾಥ್ ತಪ್ಪದೆ ಮಾಡಿಕೊಡ್ತೀನಿ ಅಂತ ಹೇಳಿ ಆಶ್ವಾಸನೆ ಕೊಟ್ಟು.
ಅಲ್ಲ ವೆಂಕಟೇಶ್ ಅವರೇ, ಆರ್ಡರ್ ಮಾಡ್ತೇವೆ. ಅವ್ನು ಸುಖ ದುಃಖದಾಗ ಎಲ್ಲ ಕಡೆ ಸಾಥಿ ಇರ್ಬೇಕು. ನೀವು ಇರ್ಬೇಕು.
ಅಷ್ಟೇ, ಅದೇ ಹೇಳ್ತೀನಲ್ಲ ಸರ್.
ಬರೀ ನಾವು ಸುಖದಾಗೆ ಬರ್ತಾರಂತ ಮಾಡ್ಲಿಕ್ಕೆ ಹೋಗ್ಬಾರ್ದು.
ಸರ್, ನಾ ಹೇಳ ಮಾಡಿಲ್ಲ, ಮಾಡಿ ತೋರಿಸ್ತೀನಿ ಅಷ್ಟೇ.
ಅದು ಹೇಳಕ್ ಫಸ್ಟ್ ಬ್ರಾಹ್ಮಣರು ನೀವು ಫಸ್ಟ್ ಲಿಸ್ಟ್ ಮಾಡ್ರಿ ಒಂದು.
ನಾ ಪೈಲೆ ಏನೂ ಹೇಳಲೆ, ಮಾಡಿದ್ರೆ ನೀವೇ ಹೇಳಿ ನಮ್ಗೆ ಮಾಡಿ ತೋರಿಸ್ತೀನಿ ಹೇಳು.
ಇದೇ ನಮ್ಮ ಹುಮ್ನಾಬಾದ್ ಸ್ಪೆಷಾಲಿಟಿ ಇದೆ ಸರ್.
ಹಾಂ, ರೈಟ್.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.